ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯ ಸಂಚಿಕೆಯಲ್ಲಿ ನಿನ್ನೆಯ ಸಂಚಿಕೆಯಲ್ಲಿ ShashiTharoor ಅವರ ಕಾದಂಬರಿಯ ಕುರಿತಾಗಿ ಒಂದಷ್ಟು ವಿಷಯಗಳನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ವಿಷಯಾಂತರ ಆಗತ್ತೆ, ಮುಖ್ಯ ವಿಷಯವನ್ನು ಬಿಟ್ಟು ಅದರ ಬಗ್ಗೆ ಮಾತಾಡೋದು ಬೇಡ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದೆ. ಇದನ್ನು ಇವತ್ತು ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೀನಿ. ಘಟನೆ ಏನಾಯಿತು ಅಂತ ಹೇಳಿ ಅದಾದಮೇಲೆ ಇದ್ರ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತು, AnuragThakoor ಅವರು ನಿರ್ಮಾ ಹಾಕಿ ಚೆನ್ನಾಗಿ ತೊಳೆದ್ರು RahulGandhi ಅವರಿಗೆ. ನಿರ್ಮಾ ಅಂತ ಅನ್ಬೇಡ್ರಿ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಹೇಳ್ತಾ ಇದ್ದಾರೆ. ಈಗ ಲೇಟೆಸ್ಟ್ ಎಲ್ಲ ವಾಷಿಂಗ್ ಪೌಡರ್ಗಳು ಬಂದಿದ್ದಾವೆ, ಅದರ ಹೆಸರು ಹೇಳ್ರಿ, ಇಲ್ಲ ಅಸಿಡ್ ಹೇಳ್ರಿ, ಯಾಕೆ ತೀರಾ ಕೊಳೆ ಆಗ್ಬಿಟ್ಟಿರೋದು. ತೊಳೆದ್ರು ಅಂದ್ರೆ ಸರಿಯಾಗಿ ತೊಳಿಬೇಕು, ಅಸಿಡ್ ಹಾಕಿ ತೊಳೆದಿದ್ದಾರೆ ಅಂತ ಹೇಳ್ರಿ. ನಂಗೆ ನಗು ಬಂತು. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಎಷ್ಟು ವಿಡಂಬನಾತ್ಮಕವಾಗಿ ಕಮೆಂಟ್ ಮಾಡ್ತಾರೆ ಅಂದ್ರೆ ನಂಗೆ ನಿಜಕ್ಕೂ ಖುಷಿ ಆಗತ್ತೆ. ಮತ್ತು ನನಗೆ ಗೊತ್ತಿರಲಾರ್ದಂಥ ವಿಚಾರಗಳನ್ನು ಬೇಕಾದಷ್ಟು ಸಲ ಅವರು ಹೇಳಿದ್ದಾರೆ. ಅದನ್ನು ಇಟ್ಕೊಂಡು ನನ್ನ ಸಂಚಿಕೆಯನ್ನು ಮಾಡಿದ್ದು ಉಂಟು. ಭಾಳ ಸಂತೋಷ ಪಡುವಂಥದ್ದು, ಹೆಮ್ಮೆ ಪಡುವಂಥ ವಿಚಾರ. ನೋಡುವಂಥ ವೀಕ್ಷಕರು ನಮಗಿಂತ ಹೆಚ್ಚು ತಿಳಿದವರಾಗಿದ್ದರೆ ಮಾತಾಡುವಾಗ ನಾವು ಹೆಚ್ಚು ಗಂಭೀರವಾಗಿ ಮಾತಾಡ್ತೀವಿ ಮತ್ತು ನಾವು ಮಾತನಾಡುವುದು ಇಂಥ ಜನರಿಗೆ ಅನ್ನುವಂಥ ಒಂದು ಟಾರ್ಗೆಟ್ ಆಡಿಯನ್ಸ್ ಅಂತ ಇರಲಿ. ವಿಷಯಕ್ಕೆ ಬರೋಣ. ಈಗ AnuragThakoor RahulGandhi ಅವರು ಈ ರೀತಿ ಹೇಳ್ತಾರೆ ಹೇಳ್ತಾ RahulGandhi ಬಗ್ಗೆ ಮಾತಾಡ್ತಾ ಇವರು ಮಹಾಭಾರತದ ಬಗ್ಗೆ ಮಾತಾಡ್ತಾರೆ, ಚಕ್ರವ್ಯೂಹದ ಬಗ್ಗೆ ಮಾತಾಡ್ತಾರೆ, ಪದ್ಮವ್ಯೂಹ ಅಂತ ಹೇಳ್ತಾರೆ. ಇದೇ ಸದನದಲ್ಲಿ ಒಬ್ಬ ಸಂಸತ್ ಸದಸ್ಯರಿದ್ದಾರೆ, ಅವರು ವಿದ್ವಾನ್ ಆಗಿದ್ದಾರೆ. ಶಬ್ದ ಇದೇ ಶಬ್ದವನ್ನು ಅವರು ಬಳಸಿದ್ದು AnuragThakoor ಅವರು. ಒಬ್ಬ ವಿದ್ವಾನ್ ಇದ್ದಾರೆ, ಅವರು ಒಂದು ಕಾದಂಬರಿಯನ್ನು ಬರೆದಿದ್ದಾರೆ ಮಹಾಭಾರತದ ಬಗ್ಗೆ. ಆ ಮಹಾಭಾರತದ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಆ ಸಂಸತ್ ಸದಸ್ಯರನ್ನು RahulGandhi ಅವರು ಸಂಪರ್ಕಿಸಬಹುದು. ಆ ಕಾದಂಬರಿಯ ಹೆಸರು THE GREAT INDIAN NOVEL ಅಂಥೇಳಿ, ಹಾಗೆ ಬರೆದವರ ಹೆಸರು ShashiTharoor ಅಂಥೇಳಿ ಅಂತ ಹೆಸರು ಹೇಳ್ತಾರೆ. ಯಾವಾಗ ShashiTharoor ಹೆಸರು ಹೇಳಲಾಗುತ್ತೋ ShashiTharoor ಕೂತಲ್ಲಿಯೇ ಮಿಸುಕ್ಲಿಕ್ಕೆ ಶುರು ಮಾಡ್ತಾರೆ, ಕಸಿವಿಸಿ ಪಡ್ತಾರೆ, ಕಲವಿಲಗೊಳ್ತಾರೆ. ಅವರ ಸ್ಥಿತಿ ಯಾರಿಗೂ ಬೇಡ, ಆ ಪರಿಸ್ಥಿತಿ ಬಂದ್ಬಿಡತ್ತೆ. ಯಾಕೆಂದರೆ ಈ ಕಾದಂಬರಿಯನ್ನು ಪ್ರಕಟಿಸಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ. ಆವಾಗ ವೈಕಿಂಗ್ ಪ್ರೆಸ್ ಅನ್ನುವಂಥ ಪಬ್ಲಿಕೇಶನ್ ಅವ್ರು ಪಬ್ಲಿಷ್ ಮಾಡಿದ್ದಿದ್ದು. ಮುನ್ನೂರ ಎಂಬತ್ನಾಲ್ಕು ಪುಟ ಇರುವಂಥ ಕಾದಂಬರಿ ಇದು. ಸ್ವಾತಂತ್ರ್ಯೋತ್ತರ ಮೂವತ್ತು ವರ್ಷಗಳಲ್ಲಿ ಭಾರತ ದೇಶದಲ್ಲಿ ನಡೆದಂಥ ರಾಜಕೀಯ ಬೆಳವಣಿಗೆಗಳನ್ನ ಇಟ್ಟುಕೊಂಡು, ಆಗಿರುವಂಥ ರಾಜಕಾರಣಿಗಳನ್ನ ಇಟ್ಟುಕೊಂಡು ಒಂದು ಫಿಕ್ಷನ್ ಬರೆದಿದ್ದಾರೆ ಅವರು, ಸಟೈರ್ ನಾವೆಲ್ ಅಂತೇಳಿ. ಈ ನಾವೆಲ್ಲನ್ನು ಬರೀತಾರೆ. ಬರೆದಾಗಿ ಹೋಗಿ ಮೂವತ್ತೈದು ವರ್ಷ ಆಗೋಗಿದೆ. ಈಗ ಸಂಸತ್ನಲ್ಲಿ ಇದನ್ನು ಪ್ರಸ್ತಾಪಿಸುವ ಮೂಲಕ Congress ಎನ್ನುವಂಥ ಜೇನುಗೂಡ ಒಳಗಡೆ ಕೈ ಹಾಕುವ ಹಾಗೆ ShashiTharoorಗೆ ಮಾಡಿದ್ದಾರೆ. ShashiTharoor ಈಗ ಮುಂದೆ ಇದನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಭಾಳ ದೊಡ್ಡ, ಭಾಳ ಮುಖ್ಯವಾದಂಥ ಪ್ರಶ್ನೆ.
ಈ ಮಾತನ್ನು ಹೇಳಿದ ತಕ್ಷಣ ಎದ್ದು ನಿಂತ್ಬಿಡ್ತಾರೆ ShashiTharoor. ಎದ್ದು ನಿಂತು ಹೇಳ್ತಾರೆ, ನೋಡಿ, ರೂಲ್ ನಂಬರ್ ಮುನ್ನೂರ ಐವತ್ಮೂರರ ಪ್ರಕಾರ ಮುಂಚೆಯೇ ನೋಟಿಸ್ ಕೊಡಲಾರ್ದೆ ಒಬ್ಬ ಸಂಸತ್ ಸದಸ್ಯನ ಹೆಸರನ್ನು ಪದೇ ಪದೇ ಬಳಸುವ ಹಾಗಿಲ್ಲ. ಮೊದಲೇದು ShashiTharoor ಹೇಳೋದು ನೋಡಿ, ತಾಂತ್ರಿಕವಾಗಿ ಮಾತಾಡಿದ ಮನುಷ್ಯ, ಸಾಂವಿಧಾನಿಕವಾಗಿ ಮಾತಾಡಿದ್ದು. ಒಬ್ಬ ಸಂಸತ್ ಸದಸ್ಯ ಇನ್ನೊಬ್ಬ ಸಂಸತ್ ಸದಸ್ಯನನ್ನು ರೆಫರ್ ಮಾಡುವಾಗ, ಉಲ್ಲೇಖ ಉಲ್ಲೇಖ ಮಾಡುವಾಗ ಆತನಿಗೆ ಗೊತ್ತಿರಬೇಕು, you should give a notice to the member, ನಾನು ಈ ರೀತಿ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ. RahulGandhi ಯಾರ ಬಗ್ಗೆ ಬೇಕಾದರೂ ಮಾತಾಡಬಹುದು, ಆದರೆ ಉಳಿದ ಬಿ ಜೆ ಪಿಯವರು ಮಾತ್ರ ಈ ರೀತಿ ರೂಲ್ಗೆ ಅನುಗುಣವಾಗಿ ಮಾತಾಡಬೇಕು ಅಂತ ShashiTharoor ನಿರೀಕ್ಷೆ ಮಾಡ್ತಾರೆ. ಎಲ್ಲಿಯ ಮಟ್ಟಿಗೆ ಅಂತಂದರೆ, ಈ ದೇಶದ ನ್ಯಾಷನಲ್ ಅಡ್ವೈಸರಿ ಏನಿದೆ ಅಲ್ಲ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಏನಿದಾರಲ್ಲ, ಅವ್ರ ಹೆಸರನ್ನು ಕೂಡ ಇವ್ರು ಬಳಸ್ತಾರೆ. RahulGandhi ಸಂಸತ್ತಿಗೆ ಸಂಬಂಧವೇ ಇರಲಾರ್ದಂಥ ಮನುಷ್ಯ, ದೇಶದ ಭದ್ರತೆಯನ್ನು ನೋಡ್ಕೊಳ್ತಾ ಇರುವಂಥ ಮನುಷ್ಯ, ಆತನ ಹೆಸರನ್ನು ಬಳಸ್ತಾರೆ. ಆದರೆ ಸಂಸತ್ತು ಒಳಗಡೆ ಇರುವಂಥ ಒಬ್ಬ ಸಂಸತ್ ಸದಸ್ಯನ ಹೆಸರನ್ನು ಬಳಸುವುದು ತಪ್ಪು, ಅಸಂವಿಧಾನಿಕ ಅಂತ ShashiTharoor ಮಾತಾಡ್ತಾರೆ. Rule number three fifty three ಪ್ರಕಾರ ಪದೇ ಪದೇ ಮಾತಾಡುವ ಹಾಗಿಲ್ಲ ಅವರು. ಆಮೇಲೆ ಅದನ್ನು ಹೇಳ್ತಾರೆ, ಅದು ನಾವೆಲ್ ಅಂತ ಹೇಳಿದ್ರೆ ಅದು ಸಟಾಯರ್ ನಾವೆಲ್, ಅದು ಅದನ್ನು ಹೇಳಲಿಲ್ಲ ಅವರು. ಯಾಕೆ ಹಂಗೆ ಹೇಳಿದ್ರು ಅವರು? ಯಾಕೆಂದ್ರೆ ಆ ಕಾದಂಬರಿ ಒಳಗೆ ಹಂಗಿದೆ. ಏನಿದೆ ಅದರೊಳಗೆ? ಏನಿದೆ ಅಂದರೆ, ನಾನು ನಿಮ್ಗೆ ಹೇಳಿದ್ರೆ ನನಗೆ ನಗು ಬರುತ್ತೆ ಹೇಳೋಕ್ಕೆ. ಜವಾಹರ್ಲಾಲ್ ನೆಹರೂನನ್ನು ಧೃತರಾಷ್ಟ್ರ ಅಂತ ಪಾತ್ರವನ್ನು ಮಾಡಿದ್ದಾರೆ ಅದರಲ್ಲಿ. ಆಯಿತಾ? Congress ಗೆ ಏನಂತ ಹೆಸರಿಟ್ಟಿದ್ದಾರೆ ಹೇಳ್ರಿ ನೋಡೋಣ. Congress ಗೆ ಕೌರವ ಪಾರ್ಟಿ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಮಹಾತ್ಮ ಗಾಂಧಿ ಅಂತ ಏನು ಕರೀತಾರಲ್ಲ, ಆ ಮಹಾತ್ಮ ಗಾಂಧಿಗೆ ಏನಂತಾರೆ ಅಂದರೆ ಗಂಗಾ ಅಂತೀವಿ. ಅವ್ರ ಬಗ್ಗೆ ಬರಿತಾ ಹೋಗ್ತಾರೆ ಗಾಂಧಿ ಬಗ್ಗೆ. ಇವರು ಎಕ್ಸ್ಪರಿಮೆಂಟ್ ವಿತ್ ಟ್ರೂತ್ ಅಂತ ಹೇಳಿ ಮನುಷ್ಯ ಸಾರಾಬೇನ್ ಜೊತೆ ಮಲ್ಕೋತಾರೆ, ಮಲ್ಕೊಂಡು ನನ್ನ ಬ್ರಹ್ಮಚರ್ಯವನ್ನು ಪರೀಕ್ಷಿಸಿದೆ ಅಂತ ಹೇಳ್ತಾರೆ. ಇವರು ಏನು ಗಾಂಧಿ ಅಂತ ಅದರಲ್ಲಿ ರೆಫರ್ ಮಾಡ್ತಾರೆ ಅವರು. ಗಾಂಧಿಯನ್ನು ಕೂಡ ಬಿಟ್ಟಿಲ್ಲ ಅವರು. ಯಾರು? ShashiTharoor ಬರೆದಿರುವಂಥ the great Indian novel ಅಂತ ಏನಿದೆಯಲ್ಲ, ಇದು ಆಧುನಿಕ ಮಹಾಭಾರತ ಅಂತ. ಅಲ್ಲಿಯೂ ಹದಿನೆಂಟು ಚಾಪ್ಟ್ರು, ಇಲ್ಲಿಯೂ ಹದಿನೆಂಟು ಚಾಪ್ಟರ್ ಇದ್ದಾವೆ. ಅದರಲ್ಲಿ ಬರುವಂಥ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾ ಹೋಗ್ತೇನೆ ನಾನು. ಅದಾದ ಮೇಲೆ ಇಂದಿರಾ ಗಾಂಧಿಗೆ ಏನಂತ ಹೆಸರು ಕೊಟ್ಟಿದ್ದಾರೆ, ಅದು ಭಾಳ ಮುಖ್ಯ. ದುರ್ಯೋಧನಿ ಪ್ರಿಯಾ ಅಂತೇಳಿ ಆಕೆ ಹೆಸರು. ಯಾಕಂದರೆ ಅವ್ರಿಗೆ ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ಅಂತ ಅವ್ರ ಹೆಸರು. ನಿಮ್ಗೆ ಭಾಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಇಂದಿರಾ ಗಾಂಧಿ ಹೆಸರು ಪ್ರಿಯದರ್ಶಿನಿ, ಗಾಂಧಿ ಅಂತೂ ಅಲ್ವೇ ಅಲ್ಲ ಬಿಡಿ, ಪ್ರಿಯದರ್ಶಿನಿ ಅಂತ ಅವ್ರ ಹೆಸರು ಇದ್ದದ್ದು. ಅದಕ್ಕೆ ದುರ್ಯೋಧನಿ ಪ್ರಿಯಾ ಅಂತ ಹೆಸರು ಇಡ್ತಾರೆ ಇಂದಿರಾ ಗಾಂಧಿಗೆ ಅದರಲ್ಲಿ. ಅದು ಹೆಸರು ಮಾಡಿದ್ದಾರೆ ಅದರಲ್ಲಿ. ಇವ್ರು ಹೇಗೆ ಅಂದರೆ, ಇವರ ಪಾತ್ರವನ್ನು ಯಾವ ರೀತಿ ಸೃಷ್ಟಿಸಿದ್ದಾರೆ ಅಂದರೆ, ನೂರು ಕೌರವರಿಗೆ ಸಮಾನವಾದಂಥ ಒಬ್ಬ ಹೆಣ್ಮಗಳು ಹುಟ್ಟಿದ್ಲು ಅವ್ರಿಗೆ, ಧೃತರಾಷ್ಟ್ರನಿಗೆ. ಧೃತರಾಷ್ಟ್ರ ಅಂದರೆ JawaharlalNehru. ಆತನಿಗೆ ನೂರು ಜನ ಕೌರವರಿಗೆ ಸಮನಾದಂಥ ಒಬ್ಬ ಮಗಳು ಹುಟ್ಟುಬಿಡ್ತಾಳೆ. ಆ ಮಗಳ ಹೆಸರು ದುರ್ಯೋಧನಿ, ಪ್ರಿಯಾ ದುರ್ಯೋಧನಿ ಅಂತ. ಹಂಗೆ ಕಲ್ಪ್ ಕಾಲ್ಪನಿಕ ಕತೆ ನಡ್ಕೊಂಡು ಹೋಗುತ್ತೆ. ಅದಾದಮೇಲೆ ವೈಸ್ರಾಯ್ ಬರಲೇಬೇಕಲ್ಲ, JawaharlalNehru ಇದ್ಮೇಲೆ ವೈಸ್ರಾಯ್ ಇಲ್ಲ ಅಂದ್ರೆ ಹೆಂಗೆ, ಮತ್ತು ವೈಸ್ರಾಯ್ ಹೆಂಡತಿ ಲೇಡಿ ಮೌಂಟ್ ಬ್ಯಾಟನ್ ಇಲ್ಲದೆ ಇದ್ರೆ ಹೆಂಗೆ? ಹಾಗಾದರೆ ವೈಸ್ರಾಯಿಗೆ ಏನಂತ ಹೆಸರಿಟ್ಟಿದ್ದಾರೆ? ವೈಸ್ರಾಯ್ ಹೇಳಿದ ಹೆಸರಿಡ್ತಾರೆ ಅವರು ವಿಸ್ಕಾನ್ ದ್ರುಪದ್ ಅಂತ ಹೆಸರು, ದ್ರುಪದ ಅಂತಿದಾರಲ್ಲ ಹಾಗೆ ದ್ರುಪದ್ ಅಂತ ಹೆಸರಿಡ್ತಾರೆ. ಮತ್ತು ಜಾರ್ಜಿಯಾ, ಲೇಡಿ ಜಾರ್ಜಿಯಾ ದ್ರುಪದಂತೆ ಮೌಂಟ್ ಬ್ಯಾಟನ್ ಹೆಂಡತಿ ಹೆಸರಿಡ್ತಾರೆ. ಅವ್ರು ಹೇಳ್ತಾರೆ ಗಾಂಧಾರಿ ಅಂತ ಕಮಲಾ ನೆಹರುಗೆ ಹೆಸರು, ನೆಹರು ಅವರ ಹೆಂಡತಿಗೆ. ಕಮಲಾ ನೆಹರುಗೆ ಅನಾರೋಗ್ಯ ಆಗಿರುತ್ತೆ, ಯಾವ ಸ್ಥಿತಿಯಲ್ಲಿ ಇರ್ತಾರೆ ಅಂದ್ರೆ ಸಾಯುವ ಸ್ಥಿತಿಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ದುರ್ಯೋಧನ ಇದ್ದ, ಕ್ಷಮಿಸಿ ಧೃತರಾಷ್ಟ್ರ ಇದ್ದವನು ಈ ಜಾರ್ಜಿಯಾ ದ್ರುಪದಂತೆ ಇದ್ದಾರಲ್ಲ ಅವ್ರ ಜೊತೆ ಲಲ್ಲೆಗರಿತಾ ಇರ್ತಾರೆ ಅಂತ ಅದರಲ್ಲಿ ರೆಫರ್ ಮಾಡ್ತಾರೆ. ಅದಾದಮೇಲೆ ಸುಭಾಷ್ ಚಂದ್ರ ಬೋಸ್ಗೆ ಪಾಂಡು ಅಂತ, ಆತನಿಗೆ ಪಾಪ ರಾಜ್ಯನೇ ಸಿಗೋದಿಲ್ಲ ಪಾಂಡು ಅನ್ನುವಂಥ ಅವನ ಚಿತ್ರ ರಮ ಸುಭಾಷ್ ಚಂದ್ರ ಬೋಸ್ ಅವರನ್ನು ಚಿತ್ರಿಸಿದ್ದಾರೆ. ವಿದುರನ್ನ ಸುಧಾ ಸರ್ದಾರ್ ಪಟೇಲ್ನ ವಿದುರಗೆ ಹೋಲಿಸಿದ್ದಾರೆ ಇದರಲ್ಲಿ. ಜಿನ್ನಾನ ನೋಡಿ ಹೆಂಗಿದೆ, ಜಿನ್ನಾನ ಕರ್ಣನಿಗೆ ಹೋಲಿಸಿದ್ದಾರೆ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ರೀ. ಆತ ತ್ಯಾಗ ಬಲಿದಾನಕ್ಕೆ ಹೆಸರಾದಂಥ ಮನುಷ್ಯ ಕರ್ಣ, ಆತನನ್ನು ಮೊಹಮ್ಮದ್ ಅಲಿ ಜಿನ್ನಾ ಹೋಲಿಸಿದ್ದಾರೆ. ದೇಶವನ್ನೇ ಒಡೆದಂಥ ಮನುಷ್ಯ ಅವನು, ಆಯಿತಾ. ಆಮೇಲೆ ಜಯಪ್ರಕಾಶ್ ನಾರಾಯಣ್ ಅವ್ರಿಗೆ ದ್ರೋಣಾಚಾರ್ಯನ ಪಾತ್ರ ಕೊಟ್ಟಿದ್ದಾರೆ. ಯಾಕೆ ಇವರು ಹೇಗೆ ಸತ್ರು JawaharlalNehru ಅಂತಂದರೆ, ಚೈನಾ ಸೋಲಿನಿಂದ ಕಂಗೆಟ್ಟು ಹೋಗ್ತಾರೆ, ಅವ್ರಿಗೆ ಹೃದಯ ಬೇನೆ ಶುರುವಾಗತ್ತೆ, ಆ ರೀತಿ ಅವ್ರು ಸಾಧ್ಯ. ಆಮೇಲೆ ಡೆಮಾಕ್ರಸಿ ಬಗ್ಗೆ, ದ್ರೌಪ ದ್ರೌಪದಿ ಯಾರು, ಈ ದೇಶದ ಡೆಮಾಕ್ರಸಿ ಇದೆಯಲ್ಲ ಅದೇ ದ್ರೌಪದಿ. ಇದರಲ್ಲಿ ಎಷ್ಟೋ ಜನ ಬದ್ದು ಬಂದು ಹೋಗ್ತಾರೆ ಅಂತ. ಇಷ್ಟು ವಿಡಂಬನಾತ್ಮಕವಾಗಿ, ಇಷ್ಟು ವ್ಯಂಗ್ಯಭರಿತವಾಗಿ, ಇಷ್ಟು ಹರಿತವಾಗಿ ಒಂದು ಕಾದಂಬರಿಯನ್ನು ಬರೆದಿದ್ದಾರೆ ಅಂತಂದರೆ ಆ ಕಾಲಕ್ಕೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತಕ್ಕೆ ನೀವು ಅಲ್ಲಿಗೆ ಒಂದು ಆಲೋಚನೆ ಮಾಡಬೇಕು. ಈ ShashiTharoor ಇದಾರಲ್ಲ, he is a right man in a wrong party ಅಂತ. ಇದನ್ನು ಯಾರು ಬರೀಬೇಕಾಗಿತ್ತು ಈ ಕಾದಂಬರಿ? ಈ ಕಾದಂಬರಿನ ಭಾರತೀಯ ಜನತಾ ಪಾರ್ಟಿಲಿರೋರು ಅಥವಾ ಯಾರೋ ಅಪೋಸಿಷನ್ನಲ್ಲಿರೋರು ಬರೀಬೇಕಾದ ಕಾದಂಬರಿ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿಯೇ Congress ವಿರುದ್ಧವಾಗಿ ಈ ರೀತಿ ಬರ್ಕೊಂಡಿದ್ದಾರೆ. ಈಗಲೂ Congress ಇನ ಸಂಸತ್ ಸದಸ್ಯರಾಗಿ ಚುನಾಯಿತರಾಗ್ತಾರೆ. ಮೂರು ಸಲ ಕಂಟಿನ್ಯೂಸ್ ಆಯ್ಕೆ ಆಗಿರೋದು ಮೊನ್ನೆ, ಆಯ್ತಾ. ಈ ಸಲ ಕೊನೆಯ ಚುನಾವಣೆ ಅಂತ ಹೇಳಿದರು, ಇನ್ನು ಮತ್ತೆ ನಾನು ಚುನಾವಣೆ ನಿಲ್ಲಲ್ಲ ಸಾಕು ಅಂತ. ಆದರೆ ಈಗ ಈ ಘಟನೆ ಆದಮೇಲೆ, ಈ ಕಾದಂಬರಿಯ ಬಗ್ಗೆ ಪ್ರಸ್ತಾಪ ಆದಮೇಲೆ, AnuragThakoor ಅವರು ಇಂಥದ್ದೊಂದು ಕಡ್ಡಿ ಕೆರೆದ ಮೇಲೆ ಈಗ RahulGandhi ಇವ್ರ ಮೇಲೆ ಯಾವ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ ಒಂದನೇದು. ಎರಡನೇದು, ಇದು ಯಾವ ಮಟ್ಟಿಗೆ ಸುದ್ದಿ ಆಗತ್ತೆ ಅಂದರೆ, ಇದು ಇಲ್ಲಿವರೆಗೂ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಬಂದದ್ದು RahulGandhi ಅಂತೂ ಓದೋಕ್ಕೆ ಚಾನ್ಸೇ ಇಲ್ಲ ಬಿಡಿ, Congress ನವ್ರು ಯಾರೂ ಇದನ್ನು ಓದಿರಲ್ಲ. ಈಗ ಬಂದ ಮೇಲೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ, ಅದ್ರಲ್ಲಿ ಬಂದಿರುವಂಥ ವಿಷಯಗಳು ಹೊರಗಡೆ ಬರ್ತವೆ, ಕಾದಂಬರಿ ಹೆಂಗೆ ಬರೆದಿದ್ದಾರೆ ಅಂತ ಬರುತ್ತೆ. ಬಂದ ಮೇಲೆ Congress ಇಗೆ ಭಾಳ ದೊಡ್ಡದಾದಂಥ ಏಟೆ ಇದು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ, ಅದು ಅವ್ರಿಗೆ ಹತ್ತಲ್ಲ, ಅದು ಬೇರೆ ವಿಚಾರ, ಆದರೆ ಏಟೆ. ಅದಕ್ಕೆ ಚ ShashiTharoor ಎದ್ದಿಂತ ಹೇಳ್ತಾರೆ, ಇವರು ನಾನು ಬೇರೆ ಕಾದಂಬರಿ ಹೆಸರುಗಳನ್ನು ಹೇಳಬಹುದಿತ್ತು AnuragThakoor ಅವರು ಅಂತ. ಆವಾಗ AnuragThakoor ಎದ್ದಿಂತ ಹೇಳ್ತಾರೆ, ಮುಂದಿನ ಸಲ ಬೇರೆ ಕಾದಂಬರಿ ಹೆಸರು ಹೇಳ್ತೀನಿ ಅಂತ. ಅಂದರೆ ಇಡೀ ಭಾರತೀಯ ಜನತಾ ಪಾರ್ಟಿ ಮತ್ತು ಈಗಿರುವಂಥ ಎನ್ ಡಿ ಎ ಸರ್ಕಾರ ಒಂದು ತೀರ್ಮಾನ ಮಾಡಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಏನು? ಮೊದಲನೇದಾಗಿ ವ್ಯಕ್ತಿಗಳನ್ನು ವ್ಯಕ್ತಿಗತವಾಗಿಯೇ ಹೊಡೆಯಬೇಕಾದಂಥ ಅನಿವಾರ್ಯತೆ ಪಕ್ಷಕ್ಕೆ ಬಂದು ನಿಂತಿದೆ, ಪಕ್ಷ ಸರ್ಕಾರಕ್ಕೆ ಬಂದು ನಿಂತಿದೆ. ಯಾಕೆಂದರೆ ಅವರೆಲ್ಲರೂ ಅಸಂಸದೀಯವಾಗಿ ನಡ್ಕೊಳ್ತಾ ಇದ್ದಾರೆ, ಅವರಿಗೆ ಜಂತರ್ ಮಂತರ್ಗೂ ಮತ್ತು ಸಂಸತ್ ಭವನಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ಎರಡನೇದು ರೂಲು ಸರ್ಕಾರಕ್ಕೆ ಮಾತ್ರ ಅನ್ವಯ ಆಗತ್ತೆ, ಉಳಿದವ್ರಿಗೆ ಯಾರಿಗೂ ಅನ್ವಯ ಆಗಲ್ಲ. ಇವರು ಜಾತಿಯನ್ನು ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ. ಜಾತಿಯನ್ನು ಮಾತಾಡುವುದನ್ನು ನಿಲ್ಲಿಸಬೇಕು ಅಂದ್ರೆ ಅವ್ರ ಜಾತಿಯ ಬಗ್ಗೆ ಮಾತಾಡಬೇಕು. ಇನ್ನು ಅವರವರ ಒಳಗಡೆ ಇರುವಂಥ ಜಗಳವನ್ನು ನಾವು ಹೇಳಿ ಬೆಂಕಿ ಹಚ್ಚದೆ ಹೋದರೆ ಇವ್ರು ಯಾರೂ ಸಮಾಧಾನ ಆಗಲ್ಲ. ವಾಮ ಮಾರ್ಗ ಬಳಸುವುದು, ತಂತ್ರವನ್ನು ಮಾಡುವುದು, ಶಕುನಿ ನೀತಿಯನ್ನು ಮಾಡುವುದು, ಕುಟಿಲ ನೀತಿಯನ್ನು ಮಾಡುವುದು ಇವತ್ತಿನ ರಾಜಕಾರಣದಲ್ಲಿ ಅನಿವಾರ್ಯ ಪ್ರಸಂಗ ಬಂದು ಒದಗಿದೆ. ಅದಕ್ಕೆ ಸೆಕೆಂಡ್ ಲೈನ್ ಲೀಡರ್ಸ್ ಅಂತ ಏನಿದಾರಲ್ಲ, ಆ ಸೆಕೆಂಡ್ ಲೈನ್ ಲೀಡರ್ಸು ಈ ಕೆಲಸ ಮಾಡಬೇಕು ಅಂತ. ಯಾರ್ಯಾರು? ಈ AnuragThakoor ಇದ್ದಾರೆ, ಆಯಿತಾ, ಆಮೇಲೆ ಸಂಬಿತ್ ಪಾತ್ರ ಇದ್ದಾರೆ. ಈ ರೀತಿ ವ್ಯಕ್ತಿಗಳು ನಿರಂತರವಾಗಿ ಇವ್ರ ಮೇಲೆ ಹಲ್ಲೆ ಮಾಡೋದು. ನೋಡಿ, ಸಂಬಿತ್ ಪಾತ್ರ ಅವರು ಕೇವಲ ಸಂಸತ್ನಲ್ಲಿ ಮಾತಾಡಿದ್ದಷ್ಟೇ ಅಲ್ಲ, ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸಂಸತ್ನಲ್ಲಿ ಮಾತಾಡಾಗಿದೆ, ಇವ್ರನ್ನ ಪೂರ್ತಿ ಮಟಾಶ್ ಮಾಡಾಗಿದೆ, ಎಲ್ಲ ಆಗಿದೆ. ಅದಾದ ಮೇಲೆ ಒನ್ ಅವರ್ ಪ್ರೆಸ್ ಮೀಟ್ ಮಾಡ್ತಾರೆ. RahulGandhi ಅವರು ಕೂತ್ಕೊಳ್ಳೋದ್ರಿಂದ ಹಿಡಿದು, ನಿಂತ್ಕೊಳ್ಳೋದ್ರಿಂದ ಹಿಡಿದು, ಅವ್ರ ಕೈ ಹಿಂಗೆಲ್ಲ ಇಡೋದ್ರಿಂದ ಹಿಡಿದು, ಇವರು ಎಲ್ಲಿ ತಮ್ಮ ಡ್ರಾಯಿಂಗ್ ರೂಮ್ನಲ್ಲಿ ಯಾವ ರೀತಿ ಕೂಡ್ತಾರೆ ಆ ರೀತಿ ಸುಖಾಸನದಲ್ಲಿ ಕೂಡ್ತಾರೆ ಅನ್ನೋದ್ರಿಂದ ಹಿಡಿದು ಅವ್ರಿಗೆ ಎಷ್ಟು ಚಾರಿತ್ರ್ಯವಧೆ ಮಾಡಬೇಕು ಎಲ್ಲ ರೀತಿಯ ಮಾಡ್ತಾ ಇದ್ದಾರೆ. ಅಂದರೆ ಈಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇವರನ್ನು ಎದುರಿಸಲಿಕ್ಕೆ ಸೆಕೆಂಡ್ ಲೈನ್ ಲೀಡರ್ಗಳನ್ನ ಬಿಟ್ಟಿದೆ. ಅಗತ್ಯ ಬಿದ್ದರೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿರುವಂಥ ಸ್ಥಿತಿಯಲ್ಲಿದೆ ಪಕ್ಷ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನನಗೆ ಹಾಗೆ ಅನಿಸತ್ತೆ. ತಮಗೇನು ಅನ್ನಿಸ್ತು ನಂಗೆ ದಯವಿಟ್ಟು ತಿಳಿಸ್ಬೇಕು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.